Hi, welcome back to my channel. ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಬೇಕಿತ್ತು. ಇವತ್ತು ಒಂದು ಸ್ವಲ್ಪ ತುಂಬ ಯಾಕೋ ತಲೆನೋವು ತಲೆನೋವು, ಹಾಗಾಗಿ ಇವಾಗ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಇದು ಬೆಳಗ್ಗೆನೇ ತಂದು ತರಿಸ್ಕೊಂಡಿದ್ದೆ ನಾನೇ. ಪಾಪ ಬೆಳಗ್ಗೆ ಬೆಳಗ್ಗೆನೇ ಎಬ್ಬಿಸ್ಬಿಟ್ಟು ಸೊಪ್ಪು ಸಾಂಬಾರು ಮಾಡ್ತೀನಿ ತೊಗೊಂಬರ್ರಿ ಅಂತ ಹೇಳಿ ತರಿಸ್ಕೊಂಡಿದ್ದೆ. ಪಾಪ ಬೆಳಗ್ಗೆನೇ ಎದ್ದೋಗಿ ತೊಗೊಂಬಂದಿದ್ರು. ನಾನು ಇವಾಗ ಮಾಡ್ತಾಯಿದ್ದೀನಿ ಸಂಜೆ, ಈಗ ಅವ್ರು ಬರೋ ಟೈಮು ಈಗ ಮಾಡ್ತಾಯಿದ್ದೀನಿ ನೋಡಿ. ಇದೆರಡು ಕಟ್ಟು ಮೆಂತೆ, ಒಂದು ಕಟ್ಟು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ತಂದಿದ್ದಾರೆ. ಚ ಸೊಪ್ಪು ಸಾಂಬಾರು ಮಾಡೋಣ ಅಂತ. ಸ್ವಲ್ಪ ನೆನ್ನೆದೇ ಮೊಟ್ಟೆ ಸಾಂಬಾರಿದೆ. ಅಂದರೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಬಂದಿಲ್ಲಲ್ಲ ಅವರು, ಇವಾಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ, ಮಧ್ಯಾಹ್ನ ಊಟಕ್ಕೆ ಬರಲ್ಲ. ಹಾಗಾಗಿ ಇವಾಗ ಇವ ಈ ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಮತ್ತು ಈ ಸೊಪ್ಪು ಬೆಳಗ್ಗೆ ನೋಡೋಣ, ಬೆಳಗ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇದನ್ನೊಂದನ್ನೇ ಹಾಕಿ ಮಾಡ್ತೀನಿ. ಬೆಳಗ್ಗೆ ಇದು ಮಾಡಿ ಸೊಪ್ಪು ಮಾಡಿ ಚಪಾತಿ ಮಾಡೋಣ ತಿಂಡಿಗೆ ಅಂತ. ಇವಾಗ ಇದನ್ನು ಸೊಪ್ಪು ಮತ್ತು ಟೊಮೊಟೊನೂ ತರಿಸಿದ್ದೆ ನೋಡಿ. ಎಷ್ಟು ಒಂದು ಅರ್ಧ ಕೆ ಜಿ ತಂದು ತಂದಿದ್ದಾರೆ ಅಂತ ಅನಿಸುತ್ತೆ. ಟೊಮೊಟೊನೂ ತರಿಸಿದ್ದೆ. ನಮ್ಮ ಅಮ್ಮನ ಮನೆಗೆ ಹೋದರೆ ತೊಗೊಂಬರ್ಬೋದು ಫ್ರೀಯಾಗಿ, ಇರ್ತವೆ ಮನೆಯಲ್ಲಿ, ಅಂದರೆ ಅಲ್ಲಿ ಹೊಲದಿಂದ ಎಲ್ಲ ತೊಗೊಂಬರ್ತಾರಲ್ಲ. ನಾನು ನಿನ್ನೆ ಹೋಗಿದ್ದೆ, ಮರ್ತೇ ಹೋಗ್ಬಿಡ್ತು, ಹಾಗೆ ಬಂದುಬಿಟ್ಟೆ ವಾಪಸ್ಸು. ನೋಡೋಣ ಇವಾಗ ಇದನ್ನು ನೀಟಾಗಿ ಸೋಸ್ಕೊಂಡು ಕಟ್ ಮಾಡಿಕೊಂಡು ಇಷ್ಟು ಹಾಕಿ ಮಾಡೋದ ಏನು ಸ್ವಲ್ಪ ಹಾಕಿ ಮಾಡೋದ. ನಾಳೆ ಬೇರೆ ಶುಕ್ರವಾರ ನಾನ್ ವೆಜ್ ರೆಸಿಪಿ ಮಾಡು ಅಂತ ಹೇಳ್ತಾರೆ. ನೋಡೋದು ಏನೇನಾಗತ್ತೆ ಅಂತ. ಇಬ್ಬರಿಗೆ ಅಲ್ವಾ, ಒಂದು ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ, ಏನು ಜಾಸ್ತಿ ಇದನ್ನೇ ಹಾಕಿಬಿಟ್ಟು ಮಾಡಬೇಕಂತ ಏನಿಲ್ಲ. ಸ್ವಲ್ಪ ಹಾಕಿ ಬೇಳೆ, ಟೊಮೊಟೊ, ಈ ಸೊಪ್ಪು ಸ್ವಲ್ಪ ಹಾಕಿಬಿಟ್ಟು ಕುದಿಸಿ ನೀಟಾಗಿ ಅದಕ್ಕೆ ಹುಣಸೆ ಹಣ್ಣಿನ ಹುಳಿ ಮತ್ತು ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟರೆ ಆಯಿತು. ಹಾಗೆ ನಿನ್ನೆ ವಿಡಿಯೋಗೆ ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ಅಂದರೆ ಹಾಕಿದ್ನಲ್ವ ಇದು ಪ್ರ್ಯಾಂಕ್ ಮಾಡೋಕ್ಕೋಗಿ ಏನೋ ಎಡವಟ್ಟಾಯಿತು ಅಂತ, ಅದನ್ನು ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ. ತುಂಬ ಜನ ಆ ವಿಡಿಯೋನ ನೋಡಿಬಿಟ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳಿ ಎಲ್ಲ ಕಮೆಂಟ್ ಹಾಕಿದ್ದೀರಾ. ನನ್ನ ಹಸ್ಬೆಂಡ್ಗೂ ಅಷ್ಟೇ ಇದೇ ಥರ ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ತುಂಬ ಖುಷಿ ಆಯಿತು ನನಗಂತೂ, ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ ಅಂತ. ಕೆಲವೊಂದಿಷ್ಟು ಬ್ಯಾಡ್ ಕಮೆಂಟ್ಸ್ ಇರುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಇಷ್ಟು ಜನದ ಪ್ರೀತಿ ಮುಂದೆ ಯಾರೋ ಒಂದು ಇಬ್ಬರು ಮೂರು ಜನ ಮಾಡಿರೋದೇನೋ ದೊಡ್ಡದು ಅಂತ ಅನಿಸಲ್ಲ. ಹಾಗಾಗಿ ಇನ್ನು ಕೆಲವೊಬ್ಬರು ಹೇಗೆ ಅಂತಂದರೆ, ಮಾಡೋಕ್ಕೆ ಕೆಲಸ ಇಲ್ವಾ, ಹಾಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಹಾಕ್ತಾರೆ. ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಅದನ್ನು ಮಾಡಲ್ಲ. ಅದು ನೀವು ಒಂದು ಮಾತು ಹೇಳಲೇಬೇಕು ನಾನು. ಏನಪ್ಪ ಅಂತಂದರೆ, ಈ ನಾನು ಎಷ್ಟೋ ಯೂಟ್ಯೂಬ್ ಚಾನಲ್ಸ್ನ ನೋಡ್ತೀನಿ, ಅದರಲ್ಲಿ ಬಡವ್ರ ಚಾನಲು ಬೆಳೆದೇ ಇರಲ್ಲ. ಎಷ್ಟೋ ಜನದ್ದು ಯಾರದೋ ಒಬ್ಬೊಬ್ರದ್ದು ಅದ್ರ ಅದು ಅವರ ಅದೃಷ್ಟ ಅಂತ ಅಂದ್ಕೋಬೋದು, ಬೆಳೆದಿರುತ್ತೆ. ಬಿಟ್ಟರೆ ಎಷ್ಟೋ ಜನದ್ದು middle class family life ಸ್ಟೈಲ್ದೆಲ್ಲ ಚೆನ್ನಾಗಿ ತೋರಿಸ್ತಾ ಇರ್ತಾರೆ, ಬಟ್ ಅವ್ರದ್ದು ವೀಡಿಯೋನೇ ಹೋಗಿರಲ್ಲ. ಮತ್ತು ಜಾಸ್ತಿ ಜನ ಸಬ್ಸ್ಕ್ರೈಬರ್ ಕೂಡ ಇರಲ್ಲ. ಅದೇ ಈ ರಿಚ್ ಆಗಿರೋರು ವೀಡಿಯೋ ಮಾಡ್ತಾ ಇರ್ತಾರೆ, ಹೆಸರು ಹೇಳೋಕ್ಕೋಗಲ್ಲ. ಅಂಥ ಯೂಟ್ಯೂಬ್ ಚಾನಲ್ಗಳು ಅವು ನಾವಾದರೂ ಸ್ವಲ್ಪ ಏನಾದರೂ ತೋರಿಸ್ತಿರ್ತೀವಿ, ಅದರಲ್ಲಿ ಏನೂ ಇರಲ್ಲ. ಅವರು ಅಲ್ಲಿ ಕ್ಲಬ್ಬಿಗೆ ಹೋದೆ, ಇಲ್ಲಿ ಕ್ಲಬ್ಬಿಗೆ ಹೋದೆ, ಹಂಗೆ ಮಾಡಿದೆ, ಹಿಂಗೆ ಆ ಹೋಟ್ಲಿಗೆ ಹೋದೆ, ಈ ಹೋಟ್ಲಿಗೆ ಹೋದೆ, ಚಿಕನ್ ತಿಂದೆ, ಮಟನ್ ತಿಂದೆ ಅಂತ ತೋರಿಸ್ತಿರ್ತಾರೆ. ಅಂಥವರಿಗೆ ಸಪೋರ್ಟ್ ಮಾಡ್ತೀರಾ? ಎಷ್ಟು ನಿಜವಾಗ್ಲೂ ಹೇಳ್ತೀನಿ, ಎಷ್ಟೋ ಜನ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಈ ಯೂಟ್ಯೂಬ್ ಅನ್ನೋದು ಒಂದು ಪಾರ್ಟ್ ಟೈಮ್ ಜಾಬ್ ಥರ ಆಗಿ ಅವು ಎಷ್ಟೋ middle class family life style ಕೂಡ ಚೇಂಜ್ ಆಗಿದೆ. ನಿಜವಾಗ್ಲೂ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಅನ್ನೋದು ತುಂಬ ಒಳ್ಳೆಯ ಒಂದು ಪ್ಲಾಟ್ಫಾರ್ಮು. ಇದನ್ನು ಆದಷ್ಟು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ತುಂಬ ಜನ ಮಾಡಬೇಕು ಅಂತಲೂ ಅಂದ್ಕೊಂಡಿರ್ತಾರೆ, ಆದರೆ ಈ ಥರ ಈಗ ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ, ನನ್ನ ವೀಡಿಯೋಸ್ನ ಒಂದಿಷ್ಟು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ನೋಡ್ತಾ ಇರ್ತಾರಲ್ವ, ಅವರು ನಾವು ಈ ಥರನೇ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಫಸ್ಟ್ ಏನು ಮಾಡ್ತಾರೆ ಅಂದರೆ, ಅವರು ನನ್ನ ವಿಡಿಯೋ ನೋಡೋಕ್ಕಿಂತ ಮುಂಚೆ ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿ ನೋಡ್ತಾ ಇರ್ತಾರೆ. ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಹಾಗೆ ಹೀಗೆ ಅಂತ ಏನಾದರೂ ಕಮೆಂಟ್ ಇತ್ತು ಅಂದರೆ ಕೆಲವರು ವಿಡಿಯೋ ಮಾಡೋಕ್ಕೇ ಹೋಗಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಇವರಿಗೇ ಈ ಥರ ಕಮೆಂಟ್ಸ್ ಬಂದಿದೆ, ನಮಗೆ ಯಾವ ಥರ ಕಮೆಂಟ್ಸ್ ಬರುತ್ತೆ, ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅನ್ನೋ ಭಯದಲ್ಲಿ ಅದನ್ನು ವೀಡಿಯೋಸ್ನ ಮಾಡೋದನ್ನೇ ಬಿಟ್ಬಿಟ್ಟಿರ್ತಾರೆ. ಹಾಗಾಗಿ ಹೇಳ್ತಾ ಹೇಳಿದ್ದು ಅಷ್ಟೇ. ಅದರಲ್ಲಿ ಏನೂ ನಿಮಗೆ ಇಷ್ಟ ಆಗಿಲ್ಲ ಅಂತಂದರೆ, ಇಲ್ಲ ಈ ಥರದ್ದು ಕರೆಕ್ಷನ್ಸ್ ಮಾಡ್ಕೊಳ್ಳಿ, ಈ ಥರದ್ದು ಕರೆಕ್ಷನ್ಸ್ ಮಾಡ್ಕೊಳ್ಳಿ ಅಂತ ನೀವೊಂದು ಸಜೆಷನ್ ಕೊಟ್ಟರೆ ಸಾಕು. ಅದರಲ್ಲಿ ಏನು ಕರೆಕ್ಷನ್ ಬೇಕೋ ಅದನ್ನು ನಾವು ಮಾಡಿಕೊಂಡು ತಿದ್ಕೊಂಡು ಹೋಗ್ತೀವಿ. ಯಾಕೆ ಅಂತಂದರೆ ಎಷ್ಟೋ ಜನಕ್ಕೆ ಅದು ಇದು ಈ ಯೂಟ್ಯೂಬ್ ಅನ್ನೋದು ತುಂಬ ಹೆಲ್ಪ್ ಆಗಿದೆ. ಅಷ್ಟು ಇಷ್ಟು ಅಮೌಂಟ್ ಬರೋ ಬರೋದ್ರಿಂದನೇ ಎಷ್ಟೋ ಜೀವನಗಳು ಚೆನ್ನಾಗಿ ನಡೀತಾ ಇದ್ದಾವೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವರು ಎಷ್ಟೋ ಜನ ಶ್ರೀಮಂತರು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರ್ತಾರೆ, ಅವರಿಗೆ ಏನೂ ಕೊರತೆ ಇರಲ್ಲ. ಬಟ್ ಅವರು ಅವರು ಚಾನಲ್ಗೆ ವ್ಯೂಸ್ ತುಂಬ ಜಾಸ್ತಿ ಇರುತ್ತೆ, ಮತ್ತು ಯೂಟ್ಯೂಬಿಂದ ಜಾಸ್ತಿ ಇನ್ಕಮ್ ಕೂಡ ಬರ್ತಾ ಇರುತ್ತೆ, ಮತ್ತು ಅವರು ಎಲ್ಲ ಚೆನ್ನಾಗೇ ಇರ್ತಾರಲ್ವ.
ಅಂತ ಅವ್ರ ಚಾನಲ್ಗೆ ಅಷ್ಟೊಂದು ಸಪೋರ್ಟ್ ಮಾಡಬೇಕಾದ್ರೆ ನಮ್ಮಂಥ middle class family ಒಂದು ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡೋಕ್ಕೆ ಸಪೋರ್ಟ್ ಮಾಡಿದ್ರೆ ನಾವು ಕೂಡ ಚೆನ್ನಾಗಿರ್ಬೋದು ಅಂತ ಕೇಳ್ಕೊಳ್ತೀನಿ. ನನ್ನಂಗೆ ತುಂಬ ಜನ ನನಗೆ ತುಂಬ ಕಮೆಂಟ್ಸ್ ಬರುತ್ತಾ ಇರುತ್ತೆ, ನಾನು ನಾವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು, ಹೇಗಿದೆ ಏನಿದೆ, ಭಯ ಭಯ ಆಗುತ್ತೆ ನಮಗೆ, ಜನ ಈ ಥರ ಮಾತಾಡ್ತಾರೆ ಆ ಥರ ಮಾತಾಡ್ತಾರೆ ಅಂತ ತುಂಬ ಕಮೆಂಟ್ಸ್ ನನಗೆ ಬರ್ತಾ ಇರುತ್ತೆ. ಯಾರೂ ಹೆದ್ರಕ್ಕೆ ಹೋಗಬೇಡಿ. ಯೂಟ್ಯೂಬ್ ಚಾನಲ್ನ ಒಂದು ನೀವು ಧೈರ್ಯ ಮಾಡಿ ಅದನ್ನು ಸ್ಟಾರ್ಟ್ ಮಾಡಿ, ಮುಂದೆ ಏನಾಗುತ್ತೋ ಬಿಡುತ್ತೋ ಅದು. ಈಗ ಎಲ್ಲ ಜನನೂ ಒಂದೇ ಥರ ಇರಲ್ಲ ಅಲ್ವಾ? ಒಂದು ನೂರು ಕಮೆಂಟ್ಸು ಒಳ್ಳೇದಿದ್ದರೆ ಅದರಲ್ಲಿ ಒಂದು ಒಂದು ಕಾಲು ಪರ್ಸೆಂಟ್ ಅಷ್ಟೇ, ಒಂದು ಕಾಲು ಪರ್ಸೆಂಟಿಗಿನ್ನ ಅರ್ಧ ಪರ್ಸೆಂಟ್ ಜನಗಳಷ್ಟೇ ಬ್ಯಾಡ್ ಕಮೆಂಟ್ಸ್ನ ಮಾಡ್ತಾರೆ. ಅದನ್ನು ನೋಡಿ ರಿಮೂವ್ ಮಾಡಿದ್ರೆ ಆಯಿತು, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ತುಂಬ ಜನ ಕೇಳ್ತಾ ಇದ್ದೀರಾ ಯೂಟ್ಯೂಬ್ ಚಾನಲ್ನ ನಾವು ಮಾಡಬೇಕು ಹೇಗೆ ಏನು ಅಂತ. ಮಾಡಿ, ಯಾರು ಬೇಕಾದರೂ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಬೋದು, ಮಾಡಿ, ತುಂಬ ಚೆನ್ನಾಗಿದೆ. ಯೂಟ್ಯೂಬಲ್ಲೇ ಬರುತ್ತೆ ಎಲ್ಲ, ಪ್ರತಿಯೊಂದೂ ಯೂಟ್ಯೂಬಲ್ಲೇ ಬರುತ್ತೆ. ಏನೋ ನಾವು ಯಾರನ್ನ ಹೋಗಿ ಕೇಳಬೇಕು ಮಾಡಬೇಕು. ಆಮೇಲೆ ಕೆಲವೊಂದು ಯೂಟ್ಯೂಬರ್ಸ್ ಚಾನಲ್ಗಳಿಗೆ ಹೋಗಿ ಈ ಬೇರೆ ಯೂಟ್ಯೂಬರ್ಸ್ ಏನು ಬೇಡ, ನನ್ನ ಯೂಟ್ಯೂಬಲ್ಲೇ ಕೇಳ್ತಾ ಇರ್ತೀರ, ಹೆಂಗೆ ಸ್ಟಾರ್ಟ್ ಮಾಡೋದು ಹೇಳಿ, ಹೆಂಗೆ ಸ್ಟಾರ್ಟ್ ಮಾಡೋದು ಹೇಳಿ, ಏನು ಮಾಡಬೇಕು ಏನು ಮಾಡಬೇಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಹಾಕ್ತಾ ಇರ್ತೀರ. ಯಾರನ್ನೂ ಕೇಳೋಕ್ಕೆ ಹೋಗಬೇಡಿ, ಯಾರೂ ಹೇಳೋದಿಲ್ಲ, ಯಾರು ಕೂಡ ಹೀಗೆ ಹಿಂಗೆ ಅಂತ ಹೇಳೋದೇ ಇಲ್ಲ. ಯಾರೋ ಕೆಲವೊಬ್ಬೊಬ್ಬರು ಟೈಮ್ ಕೊಟ್ಟು ನಿಮ್ಮ ಮೆಸೇಜಿಗೆ ರಿಪ್ಲೈ ಮಾಡಿರ್ಬೋದು ಬಿಟ್ಟರೆ, ಯಾಕಂದರೆ ಈ ಕಷ್ಟನ ನಾನು ಅನುಭವಿಸಿದ್ದೀನಿ. ಹಂಗಾಗಿ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ನಿಮ್ಗೆ ಏನು ಬೇಕೋ ಅದನ್ನು ಸರ್ಚ್ ಮಾಡಿ. ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದು ಹೇಗೆ, ವಿಡಿಯೋ ಹಾಕೋದು ಹೇಗೆ, ತಮ್ಲೈನ್ ಮಾಡೋದು ಹೇಗೆ, ಪ್ರತಿಯೊಂದು ಕೂಡ ಯೂಟ್ಯೂಬಲ್ಲೇ ಬರುತ್ತೆ. ಯಾರೂ ಕೂಡ ಬೇರೆಯವ್ರನ್ನ ಕೇಳ್ಕೊಂಡು, ನಾನು ನಿಜವಾಗ್ಲೂ ನನಗೆ ತುಂಬ ಭಾಳ ಜನ ಕಮೆಂಟ್ ಹಾಕಿದ್ರು, ಯೂಟ್ಯೂಬ್ ಹೇಗೆ ಸ್ಟಾರ್ಟ್ ಮಾಡಿದ್ರಿ, ನಿಮ್ಗೆ ಯಾರಾದ್ರು ಹೆಲ್ಪ್ ಮಾಡಿದ್ರಾ? ನನಗೆ ಯಾರೂ ಹೆಲ್ಪ್ ಮಾಡಿಲ್ಲ. ನಾನು ಯಾವ ಯೂಟ್ಯೂಬರ್ಸ್ನೂ ಕೇಳೋಕ್ಕೆ ಹೋಗಿಲ್ಲ. ನಾನು ಯೂಟ್ಯೂಬ್ ಚಾನಲಲ್ಲೇ ನೋಡಿಕೊಂಡು ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಾರಲ್ಲ ಹಿಂಗೆ ಹಿಂಗೆ ಮಾಡೋದು ಅಂತ, ಹೇಗೆ ಕ್ರಿಯೇಟ್ ಮಾಡೋದು, ಏನು ಮಾಡೋದು, ಆ್ಯಡ್ಸೆನ್ಸ್ ಪಿನ್ ಯಾವಾಗ ಬರುತ್ತೆ, ಆಮೇಲೆ ಏನು ಮಾಡಬೇಕು, ಬ್ಯಾಂಕ್ ಅಕೌಂಟ್ ಹೆಂಗೆ ಲಿಂಕ್ ಮಾಡಬೇಕು, ಪ್ರತಿಯೊಂದು ಕೂಡ ಯೂಟ್ಯೂಬಲ್ಲೇ ಬರುತ್ತೆ. ನಾನು ಯೂಟ್ಯೂಬಲ್ಲೇ ನೋಡಿಕೊಂಡು ನನ್ನ ಸ್ವಂತ ಇದರಲ್ಲೇ ನಾನೇ ಸ್ವಂತ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಇಲ್ಲಿವರೆಗೂ ನಾನು ಬಂದಿದ್ದೀನಿ ಅಂದರೆ ನನ್ನ ಸ್ವಂತ ಒಂದು ಶ್ರಮದಿಂದನೇ ನಾನು ಬಂದಿರೋದು. ಯಾರೂ ನನಗೆ ಹೆಲ್ಪ್ ಮಾಡಿಲ್ಲ. ನಾನು ಯಾವ ಯೂಟ್ಯೂಬರ್ಸಿಗೂ ಮೆಸೇಜ್ ಹಾಕಿಲ್ಲ, ಯಾವ ಯೂಟ್ಯೂಬರ್ಸ್ ಹತ್ರನೂ ನಾನು ಕೇಳೋಕ್ಕೆ ಹೋಗಿಲ್ಲ, ಕೇಳಿದ್ರೂ ರಿಪ್ಲೈ ಮಾಡಲ್ಲ. ನಾನು ಒಂದು ಟ್ವೆಂಟಿ ತರ್ಟಿ ಸಬ್ಸ್ಕ್ರೈಬರ್ಸ್ ಇರೋವಾಗ ಯಾರು ಕೂಡ ನನ್ನ ಚಾನಲ್ನ ನಾನು ಕಮೆಂಟ್ ಮಾಡಿದ್ರೆ ರಿಪ್ಲೈ ಮಾಡ್ತಿರಲಿಲ್ಲ. ಅಕಸ್ಮಾತ್ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ರೂ ಕೂಡ ಯಾವ ಯೂಟ್ಯೂಬರ್ಸು ನೋಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಚಾನಲ್ ಗ್ರೋ ಆಗ್ತಾ ಇದ್ದಂಗೆ ಒಂದಿಷ್ಟು ಜನ ಯೂಟ್ಯೂಬರ್ಸು ಪರಿಚಯ ಆಗಿದ್ದಾರೆ. ಎಲ್ಲ ನಂತರ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ವ್ಲಾಗ್ ಮಾಡೋರನ್ನೇ ಪರಿಚಯ ಆಗಿರೋದು. ಹೇಳಬೇಕು ಅಂತಂದರೆ ಅವರೇ ಅವ್ರ ಜೊತೆನೇ ನಾನು ಇವಾಗ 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 ಸ್ವಲ್ಪ ಏನಾದರೂ ಗೊತ್ತಾಗಿಲ್ಲ ಅಂತಂದರೆ ಈ ಮಧು ಶಿವ ಅವ್ರದ್ದು ಬರುತ್ತಲ್ಲ ಎಮ್ ಎಸ್ ಕನಕಪುರ ಚಾನಲು, ಅವರು ಹತ್ರ ಸ್ವಲ್ಪ ಮೊನ್ನೆ ಎಡಿಟ್ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೆ ಅಷ್ಟೇ. ಅದು ಬಿಟ್ಟರೆ ಮತ್ತು ಬೇರೆ ಯಾವ ಯೂಟ್ಯೂಬರ್ಸು ಅಷ್ಟಾಗಿ ಹೇಳಲ್ಲ. ಮತ್ತು ಇನ್ನೊಂದು ಗಾಯತ್ರಿ ಕನ್ನಡ ವ್ಲಾಗ್ಸ್ ಅಂತ ಒಬ್ಬರು ಚಾನಲ್ ಇದೆ, ಅವ್ರದ್ದು ಅವರೊಬ್ಬರು ಪರಿಚಯ ಇದ್ದಾರೆ ನನಗೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಮ್ಮ ದಾವಣಗೆರೆ ಯೂಟ್ಯೂಬರ್ಸ್ ಅಂಥೇಳಿ ಒಂದು ಇವಾಗ ಅದು ಯಾವಾಗ ಅಂತಂದರೆ ಫಸ್ಟ್ ನನ್ನ ಟ್ವೆಂಟಿ ತರ್ಟಿ ಆವಾಗ ಇದ್ದಾಗ ಏನೂ ಪರಿಚಯ ಇರಲಿಲ್ಲ. ಯಾವಾಗ ನಂದು ಒಂದು ಟೆನ್ ಕೆ ರೀಚ್ ಆಯಿತು ಸಬ್ಸ್ಕ್ರೈಬರ್ಸು, ಆವಾಗ ನನ್ನ ನಮ್ಮ ದಾವಣಗೆರೆ ಯೂಟ್ಯೂಬರ್ಸ್ ಎಲ್ಲ ಸ್ವಲ್ಪ ಜನ ಪರಿಚಯ ಆಗಿದ್ದಾರೆ. ಅದರಲ್ಲಿ ನಾವು ದಾವಣಗೆರೆ ಯೂಟ್ಯೂಬರ್ಸ್ ಅಂತ ಒಂದು ಗ್ರೂಪ್ ಮಾಡಿಕೊಂಡು ಆ ಗ್ರೂಪಲ್ಲಿ ಇದ್ದೀನಿ ನಾನಿವಾಗ. ಬಿಟ್ಟರೆ ಮುಂಚೆ ನನಗೆ ಯಾವ್ದು ಯಾರ್ದು ಸಪೋರ್ಟ್ ಇಲ್ಲ. ಇವಾಗಾದರೂ ಅಷ್ಟೇ ಗ್ರೂಪ್ ನನಗೇನೋ ಇವಾಗೆಲ್ಲ ಗೊತ್ತಿದೆ ಅಲ್ವಾ, ಅಷ್ಟಾಗಿ ಈಗ ಗ್ರೂಪಲ್ಲಾಗಲಿ ಯಾರನ್ನೂ ನಾನು ಏನೂ ಕೇಳೋಕೆ ಹೋಗಿಲ್ಲ. ಅಂದರೆ ಗೊತ್ತಿದೆ ಅಲ್ವಾ, ಹಾಗಾಗಿ ಏನಾದರೂ ಗೊತ್ತಿಲ್ಲ ಅಂದರೆ ಇನ್ಮೇಲೆ ಕೇಳಿ ತಿಳ್ಕೊಬೇಕಷ್ಟೇ. ಇವಾಗ ಇವಾಗ ಜಾಯ್ನ್ ಆಗಿರೋದು, ಅದು ಬಿಟ್ಟರೆ ಇನ್ನೇನು ಇಲ್ಲ. ಯಾರನ್ನೂ ಕೇಳೋಕೆ ಹೋಗ್ಬೇಡಿ, ಎಲ್ಲ ಯೂಟ್ಯೂಬಲ್ಲೇ ಇರುತ್ತೆ. ಎಲ್ಲರೂ ಕೂಡ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಬೋದು, ಯಾರೂ ಕೂಡ ಹೆದ್ರೋಕೆ ಹೋಗಬೇಡಿ. ತುಂಬ ಜನ ಕೇಳ್ತಾಯಿದ್ರಿ, ಹಾಗಾಗಿ ಹೇಳಿದೆ ಇದನ್ನು. ಸೊಪ್ಪು ಸಾರು ಇಲ್ಲೇ ಆಯ್ತು ನನ್ನ ಮಾತಾಡ್ಕೊತ. ಇವಾಗ ಒಂದಿಷ್ಟು ಸೊಪ್ಪನ್ನ ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಉಳ್ಕಿದ್ದು ನಾಳೆ ನೋಡೋಣ, ಚಪಾತಿ ಮಾಡಿ ಪಲ್ಯ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಸೊಪ್ಪು ಮಾತ್ರ ಭಾಳ ಚೆನ್ನಾಗೈತೆ. ಇವಾಗ ಅದನ್ನು ಕುದಿಯೋಕ್ಕಿಟ್ಟು ಎರಡು ಮೊಟ್ಟೆ ಬೇರೆ ತರಬೇಕು. ಮೊಟ್ಟೆ ತೊಗೊಂಬಂದು ಬೇಯಕ್ಕೆ ಹಾಕಬೇಕು. ನೋಡಿ, ಸೊಪ್ಪನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣಿದೆ, ಇವೆರಡನ್ನೂ ಸೇರಿಸಿ ಅದಕ್ಕೆ ಸ್ವಲ್ಪ ಬೇಳೆ ಹಾಕಿ ಬೇಯೋಕ್ಕಿಟ್ಟು ಮೊಟ್ಟೆ ತೊಗೊಂಬಂದು ಎರಡು ಮೊಟ್ಟೆ ಕೂಡ ಬೇಯಿಸೋಕ್ಕಿಡಬೇಕು. ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನೋಡಿ ಸೊಪ್ಪು ನೋಡಿ ಸೊಪ್ಪು ಬೇಳೆ ಟೊಮೊಟೊ ಕುದೀತಾ ಇದೆ. ಇಲ್ಲಿ ಮೂರು ಮೊಟ್ಟೆ ತೊಗೊಂಬಂದು ಇಟ್ಟಿದ್ದೀನಿ ಬೇಯೋದಕ್ಕೆ. ಅವೆರಡು ಬೇಯಲಿ, ಅನ್ನಕ್ಕೂ ಇಡಬೇಕು. ನೋಡಿ ಹೀಗೆ ನಮ್ಮನೆ ಇವಾಗ ಹಿಂಗಿರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಇಲಿಗಳ ಕಾಟಕ್ಕೆ ಇಲ್ಲೆಲ್ಲ ಇಲಿ ಇಕ್ಕಿ ಬಿಟ್ಟರೆ ಮತ್ತಿನ್ನೇನೂ ಇರಲ್ಲ ನೋಡಿ.
ಕತ್ಲಾಗಿದೆ ಆಲ್ರೆಡಿ, ಏಳು ಹನ್ನೊಂದು ಟೈಮು. ಇನ್ನೂ ಯಜಮಾನ್ರು ಬಂದಿಲ್ಲ ಕೆಲಸದಿಂದ, ಇವಾಗ ಬರ್ತಾರೆ ಅಂತ ಅನಿಸುತ್ತೆ. ನೋಡೋಣ, ಫೋನ್ ಮಾಡಿದ್ದೆ, ನ್ಯಾಮ್ತಿಲಿದ್ದೀನಿ ಅಂತ ಹೇಳಿದರು. ಎರಡು ಬೆಂದುಬಿಟ್ರೆ ಅನ್ನಕ್ಕಿಟ್ಟು ಇದನ್ನು ಮಸ್ತ್ ಒಗ್ಗರಣೆ ಹಾಕಿದ್ರೆ ಮುಗೀತು.
ಸಿಮೆಂಟ್ ಮುಗೀತೈತಿ, ಕಾಂಕ್ರೀಟ್ ಹಾಕೋದು ಇವತ್ತು ಬರೋಬ್ಬರ ಸುಸ್ತಾಗೈತಿ.
ಹ್ಞೂ
ನಾ ತಿನ್ನಲ್ಲ,
ಹ್ಞೂ
ತಿಂದಿಲ್ಲ ಅಂತ ಹೇಳಿ ತಗೊಂಡಿದ್ದೆ.
ಅವಲಕ್ಕಿ.
ಹ್ಞೂ
ಹ್ಞೂ ನನಗೆ ಅವಲಕ್ಕಿನೇ ಬೇಕಾಗಿತ್ತು.
ಹೌದಾ?
ಹ್ಞೂ
ಅದು ಮಂಡಕ್ಕಿ ಡಿಂಪಲ್ ಹಾಕ್ತಾರೆ, ಹಾಕಿದ ಮಸಾಲೆ ಅವು ಒಂಥರ ಮಸಾಲೆ ಹಾಕ್ಸಿದ್ರೆ ಒಂಥರ ಚಟ್ನಿ ಥರ ಇರ್ತವೆ.
ಹ್ಞೂ
ಬೋಂಡ ಇಷ್ಟ ಅಂತ ಬೋಂಡ ತಂದೆ.
ಬೆಳಗ್ಗೆನೂ ಬೋಂಡ ತಿಂದ್ವಿ, ಈಗೂ ಬೋಂಡ.
ಇಷ್ಟ ಆತಾ?
ಹ್ಞೂ ಸೂಪರ್.
ಸೂಪರ್. ಮತ್ತು ಅದಕ್ಕೇನಿಲ್ಲ.
ಏನು ಕೊಡಲಿ? ಹ್ಞೂ
ಏನು ಅಪರ ಏ ಹೋಗ ಮರ್ಗಿತಿ ಅಂತಿನ, ಮತ್ತು ಉಣ್ಬೇಕ ಬೇಡ ನಾನು.
ತಿನ್ನು, ಉಣ್ಬೇಕು.
ಬೆಳಗಿಂದ ಸರಿಯಾಗಿ ಕೂಳಿಲ್ಲ ನನ್ಗೆ.
ಏಕೆ?
ಹ್ಞೂ ಬೆಳಗ್ಗೆ ನಾನು ತಿಂಡಿ ಕಟ್ಸ್ಕೊಂಡು ಹೋಗಿದ್ನಲ್ಲ, ಈ ಪುರ್ಸೊತ್ತ ಇಲ್ಲ ಕಡೆ.
ಹ್ಞೂ ತಿಂದೇ ಇಲ್ಲ ಮತ್ತೆ?
ಒಂದು ಅರ್ಧಂಬರ್ಧ ತಿಂದು ಅಷ್ಟೇ.
ಯಾಕೆ ಹೊಸ್ತಿ? ಯಾರಿಗಾರು ಕೊಡೋಕ್ಕಾಗಲಿಲ್ಲ.
ಎಲ್ಲರೂ ಟೈಮ್ ಎಲ್ಲೈತಿ, ಕಾಂಕ್ರೀಟಿ ಹಾಕೋದಲ್ಲ.
ಹ್ಞೂ
ಬೆಳಗಿಂದ ತುಂಬಿ ತುಂಬಿ ಬರೋಬ್ಬರ ಸುಸ್ತಾಗಿ ಕಣೆ, ಸೊಂಟ ನೋವು ಬಿದ್ದೋಗೈತಿ.
ಮಂಡಕ್ಕಿ ತಿಂದು ಬಂದ್ಯಾ?
ಹ್ಞೂ ಮಂಡಿ
ಎಲ್ಲಿ ತಂದೆ?
ನ್ಯಾಮತಿ.
ನನ್ನ ಮುಖ ತೋರಿಸು, ಮುಖ ತೋರಿಸು.
ಹ್ಞೂ ಹ್ಞೂ ಚೆನ್ನಾಗೈತೆ, ಚೆನ್ನಾಗೈತೆ. ಖಾರ ಕಮ್ಮಿ ಹಾಕು ಅಂತ ಹೇಳಿದ್ದೆ, ಖಾರ ಹೆಂಗೈತಿ?
ಚೆನ್ನಾಯ್ತು. ಹ್ಞೂ
ಮತ್ತು ಉಣ್ಬೇಕು ನನ್ನ ಕುಟ ಈಗ. ಹ್ಞೂ
ನೋಡೋಣ.
ನೋಡೋಣಲ್ಲ. ಹ್ಞೂ ನನಗೆ ಇವತ್ತು ಊಟ ಸರಿಯಾಗಿ ಆಗಿಲ್ಲ ಅಪ್ಪಿ. ಚಿಕನ್ನಿಗೂ ದೊಡ್ಡ ಮಟನಿಗೂ ವ್ಯತ್ಯಾಸ ಇರ್ತದೆ ತಾನೇ.
ಹ್ಞೂ
ನಂಗೆ ಉಣ್ಣಂಗೆ ಆಗಲಿಲ್ಲ.
ಕಟ್ ಮಾಡಿಬಿಡಿ.
ನಾನು ತೋರಿಸ್ಕೊಡ, ಅಷ್ಟೇ ತೋರಿಸು.
ನಾಳೆ ಯಾ
ಕೈ ಕೂತೀವಿ.
ನಾಳೆ ಯಾರು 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 ಬಲ್ಲರು ಖುಷಿ ಕಾರ್ಬಾರಿಂದೆ ಮಾಡಿ. ಅನ್ನ ಸಾರು.
ಹಾಯ್.
ಕಾಣ್ತೇನೆ ಇಲ್ಲ ಅದು, ಕರ್ರಗೈತಿ.
ಕರ್ಗೆಲ್ಲ ಅವ್ನು ಬ್ಲ್ಯಾಕಿ. ಹಾಯ್ ಬ್ಲ್ಯಾಕಿ. ಊಟ ಅಲ್ಲಿ ನೋಡ.
ಚೆನ್ನಾಗಿದೆ ಬ್ಲಾಕಿ.
ಮರಿಯ ಬುಕ್ಕ. ಏಯ್, ಮಾತಾಡಲಿ. ನಮ್ಮ ಮನೆ ಪಕ್ಕ ಬ್ಲಾಕಿ. ಹ್ಞೂ.